ಮಾನ್ಯ ಸಭಾ ಸಭಾಪತಿಯವರೇ, ಅವಕಾಶಕ್ಕಾಗಿ ಧನ್ಯವಾದಗಳು. ದಿನಾಂಕ ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಹೊಸದಿಗಂತ ದಿನಪತ್ರಿಕೆಯಲ್ಲಿ ಪ್ರಕಟಿಸಿರುವಂತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿರುದ್ಧ ಸುಳ್ಳು ಸುದ್ದಿ ಹರಡಿಸುತ್ತಿರುವುದು ವಿಷಾದನೀಯ. ಇದು ತಪ್ಪು ಮಾಹಿತಿಯಾಗಿದ್ದು, ಈ ಬಗ್ಗೆ ಗೃಹ ಗೃಹ ಇಲಾಖೆ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ನಡುವೆ ಇದ್ದ ಸಮನ್ ಸಮನ್ವಯಕ್ಕೆ ಹಲವು ಸಾಕ್ಷಿಗಳಿವೆ. ಡಾಕ್ಟರ್ ಕೇಶವ ಬಲಿರಾಮ್ ಹೆಡಗೇವಾರ್ ಅವರು ಸಂಘವನ್ನು ಸ್ಥಾಪಿಸಿದ ನಂತರ ಅವರು ಹದಿನೈದು ವರ್ಷಗಳಲ್ಲಿ ಅದನ್ನು ಬಲಿಷ್ಠ ಸಂಘಟನೆಯಾಗಿ ಬೆಳೆಸಿದರು. ಸಮಾಜ ಸುಧಾರಣೆ ಮತ್ತು ಸೇವೆಯ ಮೂಲಕ ಸಂಘಟನೆ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಹೊಸ ಆಯಾಮ ನೀಡಿದರು. ಡಾಕ್ಟರ್ ಕೇಶವ ಬಲಿರಾಮ್ ಹೆಡಗೇವಾರ್ ಅವರು ಚಿಕ್ಕಂದಿನಿಂದಲೇ ಹಲವು ಕ್ರಾಂತಿಕಾರಿ ಚಿಂತನೆಗಳ ಮೂಲಕ ಬ್ರಿಟಿಷರ ನಿದ್ದೆಗೆಡಿಸಿದ್ದರು. ಯುಗಾಂತರ ಹಾಗೂ ಅನುಶೀಲನಾ ಸಮಿತಿಯಂತಹ ಕ್ರಾಂತಿಕಾರಿ ಸಂಘಟನೆಗಳಲ್ಲಿ ಪಾಂಡುರಂಗ ಕಾನಕೋಜಿ, ಅರವಿಂದರು, ವಾರೀಂದ್ರ ಘೋಷ್, ತ್ರೈಲೋಕನಾಥ್ ಚಕ್ರವರ್ತಿ ಮೊದಲಾದವರ ಸಹವರ್ತಿಗಳಾಗಿ ಕಾರ್ಯನಿರ್ವಹಿಸಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಭಾರತಕ್ಕೆ ಸೈಮನ್ ಕಮಿಷನ್ ವಿರುದ್ಧವಾಗಿ ನಾಗ್ಪುರದಲ್ಲಾದ ಹರತಾಳದಲ್ಲಿ ಪ್ರದರ್ಶನದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಂದಾಳಾಗಿದ್ದರು. ಭಗತ್ ಸಿಂಗ್, ರಾಜಗುರು, ಮದನ್ ಮೋಹನ್ ಮಾಲವೀಯ ಕೂಡ ಸಂಘದ ಕಾರ್ಯಕರ್ತರ ಜೊತೆ ನಂಟನ್ನು ಹೊಂದಿದ್ದರು. ಪ್ರಥಮ ಮಹಾಯುದ್ಧದ ವೇಳೆ ಸಂಪೂರ್ಣ ಭಾರತದ ಸೈನಿಕರ ಛಾವಣಿಯಲ್ಲಿ ರಾಸ್ ಬಿಹಾರಿ ಬೋಸ್ ಹಾಗೂ ಸಚೀಂದ್ರ ಸನ್ಯಾಲ್ ಅವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ನಡೆದ ಕ್ರಾಂತಿಯಲ್ಲಿ ಮಧ್ಯ ಭಾರತದ ಪ್ರಮುಖರಾಗಿ ಡಾಕ್ಟರ್ ಕೇಶವ ಬಲಿರಾಮ್ ಹೆಡಗೇವಾರ್ ಅವರು ಕಾರ್ಯನಿರ್ವಹಿಸಿದರು. ಕಾಶ್ಮೀರವನ್ನ ಭಾರತದೊಂದಿಗೆ ವಿಲೀನಗೊಳಿಸುವಲ್ಲಿ ಕೂಡ ಸಂಘದ ಪಾತ್ರವಿತ್ತು.
ಅಜೆಂಡಾ ಯಾವುದು? ಅಜೆಂಡಾ
ಎಂ ಎಸ್ ಗೋಲ್ವಲ್ಕರ್ ಅವರು ಸಂಘದ ಎರಡನೇ ಸರಸಂಘ ಚಾಲಕರಾದ ಗುರೂಜಿಯವರು ರಾಜಾ ಹರಿಸಿಂಗ್ ಅವರನ್ನು ಮನವೊಲಿಸಿದ್ದರು.
ನೋಡ್ತೀನಿ ಯಾವಾಗ ನೋಡ್ತೀನಿ.
ಹೈದರಾಬಾದನ್ನು ಭಾರತದೊಂದಿಗೆ ಸೇರಿಸಿಕೊಳ್ಳುವ ಸಂಘದ ಸ್ಥಾನೀಯ ಕಾರ್ಯಕರ್ತರ ಪ್ರಮುಖ ಬಹುಮುಖ್ಯ ಪಾತ್ರವಾಗಿದೆ. ಗೋವಾ ಮತ್ತು ದಾದರ್ ನಗರ ಹವೇಲಿಯನ್ನು ಪೋರ್ಚುಗೀಸರಿಂದ ಬಿಡುಗಡೆಗೊಳಿಸುವಲ್ಲಿ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖ ಪಾತ್ರ ಮಹತ್ವದಾಗಿದೆ. ಚೆಂಗಲ್ ಸತ್ಯಾಗ್ರಹದಲ್ಲಿ ಜೈಲುವಾಸವಾಗಿದ್ದ ಡಾಕ್ಟರ್ ಕೇಶವ ಬಲಿರಾಮ್ ಹೆಡಗೇವಾರ್ ಅವರು ಅಲ್ಲಿಯೇ ಬೌದ್ಧಿಕ ನಡೆಸಿ ಸ್ವಾತಂತ್ರ್ಯ ಸಂಗ್ರಾಮದ ಕಿಚ್ಚನ್ನು ಹಚ್ಚಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ತೈದರ ವಿಜಯದಶಮಿಯಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸ್ಥಾಪಿಸುವಾಗ ಡಾಕ್ಟರ್ ಕೇಶವ ಬಲಿರಾಮ್ ಹೆಡಗೇವಾರ್ ಅವರ ಉದ್ದೇಶ ಸ್ವರಾಜ್ಯವೇ ಆಗಿತ್ತು. ಸಂಘದ ಸ್ವಯಂ ಸೇವಕರ ನೀಡಲಾಗ್ತಿದ್ದ ಪ್ರತಿಜ್ಞೆಯಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿಸಲು ತನು ಮನ ಧನ ಪ್ರಾಮಾಣಿಕವಾಗಿ ಜೀವನ ಪರ್ಯಂತ ಪ್ರಯತ್ನಿಸುತ್ತೇನೆ ಎಂಬ ಸಂಕಲ್ಪ ಇರುತ್ತಿತ್ತು ಎಂಬುದನ್ನು ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸಲು ಬಯಸ್ತೇನೆ.
ಸಭಾನಾಯಕರು
ಸಭಾಪತಿಗಳು ಸಂಬಂಧಪಟ್ಟ ಸಚಿವರಿಂದ ಉತ್ತರ ಒದಗಿಸಲಾಗುವುದು.
ಸಿ ಟಿ.